ಯಾರು ಆಯ್ತು ಆಯ್ತು ಒಂದೂವರೆ ಎಕರೆ ಕೃಷ್ಣ ಅದು.
ನಮಸ್ಕಾರ. ಒಂದೂವರೆ ಎಕರೆ ಬಂದಿರೋಂಥ ಜಾಗ ಪೂರಾ ಫೆನ್ಸಿಂಗ್ ಆಗೈತೆ, ಗೇಟ್ ಇಟ್ಟಿದ್ದಾರೆ. ಒಂದು ಮೂರು ನಾಲ್ಕು ಹಳೆ ಮರ ಇವೆ.
ಹಾಂ, ಮೂರು.
ಒಂದಕ್ಕೆ ಒಂದಷ್ಟು ಮರ ನೆಟ್ಟವ್ರೆ, ಮೇಂಟೈನ್ ಮಾಡಿಲ್ಲ ಅವರು. ಹಲಗೂರು ಟು ಮದ್ದೂರು ಹೋಗುತ್ತಲ್ಲ ಹೈವೇಯಿಂದ ಒಂದು ನಾನ್ನೂರು ಮೀಟ್ರ್ ಬರಬೇಕು. ಹಲಗೂರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಸೂಪರ್ ಆಗೈತೆ. Soil pure red soil. ಇಲ್ಲೆಲ್ಲ ನೂರು ಅಡಿ ನೂರೈವತ್ತು ಅಡಿಗೆ ನೀರು ಬರುತ್ತೆ. ಬೋರ್ ಇಲ್ಲ, ಬೋರ್ ಹಾಕ್ಸ್ಕೋಬೇಕು. ಅವ್ರು ಕುಂಟೆ ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಡಾಂಬಾರ್ ರೋಡಿಂದ ಮೂರನೇ ಗೇಮ್ ಮುನ್ನೂರು ಒಂದು ನಾನ್ನೂರು ಐನೂರು ಮೀಟ್ರ್ ಆಗುತ್ತೆ, ಅರ್ಧ ಕಿಲೋಮೀಟ್ರ್ ಆಗುತ್ತೆ. ನೋಡಿ ಅಲ್ಲಿ ಕಾಣಿಸ್ತಿದಿಲ್ಲ, ಅಲ್ಲಿವರೆಗೂ ನಕಾಸೆ ರಸ್ತೆ ಇದೆ. ಈ ರೋಡ್ ಮಾತ್ರ ಅನ್ಯೋನ್ಯತೆ ರೋಡು. ಇವ್ರ ಜಾಗ ಅಲ್ಲಿ ಬಿಟ್ಟವ್ರೆ, ಇವ್ರು ಅಲ್ಲಿ ಬಿಟ್ಟವ್ರೆ. ರಸ್ತೆ ಇರೋದು ಹಿಂಗೆ, ಒಪ್ಪಿಗೆ ರೋಡ್ ಇದು. ಈ ಒಪ್ಪಿಗೆ ರೋಡಲ್ಲಿ ಹೋಗೋಂಥ ಜಾಗ ಇದು. ಮೂವತ್ತಡಿ ರೋಡ್ ಬಿಟ್ಕೊಂಡವ್ರೆ. ಒಂದೂವರೆ ಎಕರೆ ಬಂದಿರೋಂಥ ಜಾಗ ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಫೆನ್ಸಿಂಗ್ ಇದೆ, ಬೋರ್ ಎಲ್ಲ ನೂರು ನೂರೈವತ್ತು ಅಡಿ ನೀರು ಬರುತ್ತೆ. ಒಳ್ಳೆ ಸಾಯಿಲು. ಹಲಗೂರಿಂದ ಮೂರುವರೆ ಕಿಲೋಮೀಟ್ರು, ಮದ್ದೂರು ಹಲಗೂರು ಹೋಗೋ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರು ಇರುವಂಥ ಜಾಗ.
ಇನ್ನೊಂದು ಇಪ್ಪತ್ತೊಂಬತ್ತು ಗುಂಟೆ ಹಿಂದಕ್ಕೆ ಒಂದು ಎರಡೂವರೆ ಎಕರೆ ಜಮೀನು ಸಿಗ್ತದೆ ಎರಡುನೂರು ಅದು ಇಪ್ಪತ್ತೊಂಬತ್ತು ಗುಂಟೆ ತಗೊಂಡು
ಜಾಗ ಚೆನ್ನಾಗಿದೆ ನೋಡಿ,
ಊರೊಳಗಡೆಯಿಂದ ಹೋಗ್ಬೇಕು, ಊರ ಹತ್ರ ಅದೇ.
ಸೂಪರ್ ಇಂಥ ಜಾಗ. ರೆಡ್ ಸಾಯಿಲು, ಕೆಂಪು ಮಣ್ಣು,
ತೋಟ ಆಗಿಲ್ವಣ? ಅಡಿಕೆ ತೋಟ.
ಎಲ್ಲ ಅಕ್ಕಪಕ್ಕ ಎಲ್ಲ ಒಳ್ಳೆ ತೋಟಗಳಿರೋದು. ನೀರು ನೋಡಿ, ಇಲ್ಲೆಲ್ಲ ಮೂರು ಇಂಚ್ ನೀರುಗಳು. ಪಕ್ಕದವ್ರು ಬೋರ್ ಹಾಕಾರಲ್ಲ, ಅದು ಪೈಪ್ ತೋರಿಸ್ತಾ ಇದ್ದೀನಿ. ಒಳ್ಳೆ ನೀರಿದೆ, ಕ್ಲಿಯರ್ ಟೈಟಲ್ ಇದೆ.
ಅಡಿಕೆ
ಮಾತ್ರ ರಸ್ತೆ ಮಾತ್ರ ಅನ್ಯೋನ್ಯ ರಸ್ತೆ, ಒಂದು ನೂರು ಅಡಿ. ಅವ್ರ ಜಮೀನು ಮುಂದೆ ಹಿಂದೆ ಇದೆ, ಇವ್ರ ಜಮೀನು ಹಿಂದೆ ಇತ್ತು, ಇವ್ರು ಬಿಟ್ಕೊಟ್ಟವ್ರೆ. ಈ ಜಮೀನವ್ರದ್ದು ಈ ಜಮೀನು ಅವಾಗ ಪ್ರಾಪರ್ಟಿ ಮಾರವ್ರೆ.
ಫೋನ್ ಹಾಕಿಲ್ಲ ಬಸ್ಸಿ.
ಇವ್ರಿಗೂ ರಸ್ತೆ ಇಲ್ಲಿಂದನೇ, ಇಲ್ಲಿಂದ ಮುಂದಕ್ಕೂ ಅವ್ರಿಗೆ ರಸ್ತೆ. ಫ್ರಂಟ್ ಇದ್ರಲ್ಲ ಅವ್ರ ರಸ್ತೆ, ಒಂದೊಂದೇ ರಸ್ತೆ.
ಹುಡುಗಿರ್ಗಳು.
ರಸ್ತೆ ಏನು ಸಮಸ್ಯೆ ಇಲ್ಲ, ಮಾತ್ರ ಪೇಪರಲ್ಲಿ ಇಲ್ಲ. ಒಂದು ಎಕರೆ ಎಂಬತ್ತು ಕು ಒಂದೂವರೆ ಎಕರೆ ಕುಂಟೆ ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾಯಿದ್ದಾರೆ. ಫೆನ್ಸಿಂಗ್ ಇದೆ, ನಾಲ್ಕು ತೆಂಗಿದೆ, ಒಂದೇ ಲೆವೆಲ್ ಇದೆ ಮಾತ್ರ.
ನೀರಿಗೆ ಬಿಟ್ಬಿಟ್ಟಿದ್ದಕ್ಕೆ ತೆಂಗಿನ ಸುಮಾರು ಬೆಳೆಬಿಡು.